ಓಂ ಗಂಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ.
ಮನೋಜವಸ್ತೀರ್ಥಕರೋ ವಸುರೇತಾ ವಸುಪ್ರದಃ ವಸುಪ್ರದೋ ವಾಸುದೇವೋ ವಸುರ್ವಸುಮನಾಹವಿಃ.
ಓಂ ಮನೋಜವಾಯ ನಮಃ. ಶಬ್ದಕ್ಕಿಂತ ಬೆಳಕು ಹೆಚ್ಚು ವೇಗವಾಗಿ ಚಲಿಸುತ್ತದೆ. ಮನಸ್ಸಿನ ವೇಗ ಬೆಳಕಿಗಿಂತಲೂ ಹೆಚ್ಚು. ಮನಸ್ಸಿನ ವೇಗದಂತೆ ಇರುವ ವೇಗವು ಭಗವಂತನದ್ದು. ಮನಸ್ಸಿಗಿಂತ ಎಲ್ಲಕ್ಕಿಂತ ಹೆಚ್ಚಿನ ವೇಗವು ಭಗವಂತನದ್ದು. ಹೀಗಾಗಿ ಭಗವಂತ ಮನೋಜವಃ. ಓಂ ತೀರ್ಥಕರಾಯ ನಮಃ. ಗಂಗಾದಿ ಪವಿತ್ರ ತೀರ್ಥಗಳನ್ನು, ಪುಣ್ಯ ತೀರ್ಥಗಳನ್ನು ನಿರ್ಮಿಸಿದವನು ಭಗವಂತ. ಹೀಗಾಗಿ ಭಗವಂತ ತೀರ್ಥಕರಃ. ಓಂ ವಸುರೇತಸೇ ನಮಃ. ಬ್ರಹ್ಮಾಂಡವೆಂಬ ಚಿನ್ನದ ಮೊಟ್ಟೆಯನ್ನು ಹೊತ್ತವನು ಭಗವಂತ. ಹೀಗಾಗಿ ಭಗವಂತ ವಸುರೇತಾಃ. ಓಂ ವಸುಪ್ರದಾಯ ನಮಃ. ವಸುವನ್ನು ಅಂದರೆ ನೇರಾಗಿ ಮೋಕ್ಷವನ್ನೇ ಭಕ್ತರಿಗೆ ಕೊಡುತ್ತಾನೆ ಭಗವಂತ. ಹೀಗಾಗಿ ಭಗವಂತ ವಸುಪ್ರದಃ. ಓಂ ವಸುಪ್ರದಾಯ ನಮಃ. ದೇವತೆಗಳಿಗೂ ಸರ್ವಾಭೀಷ್ಟಗಳನ್ನು ಕೊಡುವವನು ಭಗವಂತ. ಹೀಗಾಗಿ ಭಗವಂತ ವಸುಪ್ರದಃ. ಓಂ ವಾಸುದೇವಾಯ ನಮಃ. ಭಗವಂತ ಎಲ್ಲೆಲ್ಲಿಯೂ ಇದ್ದಾನೆ, ಸಮಸ್ತವೂ ಭಗವಂತನಲ್ಲಿದೆ. ಹೀಗಾಗಿ ಭಗವಂತ ವಾಸುದೇವ. ಓಂ ವಸವೇ ನಮಃ. ಆಕಾಶದಲ್ಲಿ ತುಂಬಿ ನಿಂತವನು ಭಗವಂತ. ಹೀಗಾಗಿ ಭಗವಂತ ವಸುಹು. ಓಂ ವಸುಮನಸೇ ನಮಃ. ಎಲ್ಲ ಜೀವಿಗಳ ನೆಲೆಯಾಗಿದ್ದಾನೆ ಭಗವಂತ. ಹೀಗಾಗಿ ಭಗವಂತ ವಸುಮನಾಹ. ಓಂ ಹವಿಷೇ ನಮಃ. ಯಜ್ಞದಲ್ಲಿ ಭಕ್ತರು ಕೊಡುವ ಹವನವನ್ನು, ಆಹುತಿಯನ್ನು, ಹವಿಸ್ಸನ್ನು ಮುಖ್ಯವಾಗಿ ಅಂತಿಮವಾಗಿ ಸ್ವೀಕರಿಸುವವನು ಭಗವಂತ. ಹೀಗಾಗಿ ಭಗವಂತ ಹವಿಹಿ. ಹೀಗೆ ನಾಲ್ಕಾರು ತೊದಲು ಮಾತುಗಳನ್ನು ಆಡಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ಆ ತಪ್ಪುಗಳನ್ನು ಬಿಟ್ಟು ಒಳ್ಳೆಯದು ಅಂತ ಏನಾದರೂ ಇದ್ದರೆ ಆ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆ. ಈ ನುಡಿಗಳನ್ನೆಲ್ಲ ಆಡಿಸಿದ ಭಗವಂತನಿಗೇ ಸರ್ವವೂ ಸಮರ್ಪಿತ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.